ಅಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತಾರರಂದು ಬೆಳಗಾವಿಯಲ್ಲಿ ನಡೆದ ಮೂವತ್ತೊಂಬತ್ತನೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದ್ರು. ಆ ಸಮಯದಲ್ಲಿ ಕಾಂಗ್ರೆಸ್ ಕೇವಲ ಒಂದು ರಾಜಕೀಯ ಸಂಘಟನೆಯಾಗದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಸಾವಿರದ ಎಂಟುನೂರ ಐವತ್ತರಲ್ಲಿ ಅರವತ್ತೆರಡು ಸದಸ್ಯರೊಂದಿಗೆ ಪ್ರಾರಂಭವಾದ ಈ ಸಂಘಟನೆ ಮಹಾತ್ಮ ಗಾಂಧೀಜಿಯವರ ಶ್ರಮದಿಂದ ದೇಶವ್ಯಾಪ್ತಿಯೆಲ್ಲೆಡೆ ಹೊಸ ರೂಪವನ್ನು ಪಡೆದುಕೊಂಡಿತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕೆಲವೇ ಸಾವಿರ ಸದಸ್ಯರಿದ್ದ ಕಾಂಗ್ರೆಸ್ ಕೆಲ ಸಮಯದಲ್ಲಿ ಲಕ್ಷಾಂತರ ಜನರ ಸಂಘಟನೆಯಾಗಿ ಬೆಳೆದು ನಿಂತಿತು. ಚಂಪಾರಣ್ ಖೇಡಾ, ದಂಡಿಯಾತ್ರೆ, ಸಾವಿರದ ಒಂಬೈನೂರ ಮೂವತ್ತರ ಅಸಹಕಾರ ಚಳವಳಿ ಮತ್ತು ಸಾವಿರದ ಒಂಬೈನೂರ ನಲವತ್ತೆರಡರ ಭಾರತ ಬಿಟ್ಟು ತೊಲಗಿ ಚಳವಳಿಗಳಂತಹ ಪ್ರಮುಖ ಚಳವಳಿಗಳಲ್ಲಿ ಕಾಂಗ್ರೆಸ್ ಪ್ರಮುಖ ಪಾತ್ರ ವಹಿಸಿದೆ. ಮಹಾತ್ಮ ಗಾಂಧೀಜಿಯವರ ತತ್ವಗಳು, ಅವರ ಕನಸು ಮತ್ತು ಅವರ ಹೋರಾಟ ಕಾಂಗ್ರೆಸ್ ಶಕ್ತಿಯಾಗಿದೆ. ಗಾಂಧೀಜಿಯವರ ಸತ್ಯ, ಅಹಿಂಸೆ ಮತ್ತು ಸಮಾನತೆಯ ಹೋರಾಟ ಕಾಂಗ್ರೆಸ್ ಸಂಕಲ್ಪವಾಗಿದೆ.